Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮಾಘ ಮಾಸದ ಕಡೆಯ ಭಾನುವಾರ ಸ್ನೇಹಿತರೆ, ಈ ಭಾನುವಾರಕ್ಕೆ ಅತೀತ ಶಕ್ತಿ ಅನ್ನೋದು ಹೊಂದಿರೋದ್ರಿಂದ ನಾವು ಮಾಡಿಕೊಳ್ಳುವ ಪರಿಹಾರಗಳು ನಂಬಿಕೆಯಿಂದ ಮಾಡಿಕೊಂಡಾಗ ಆ ಕೆಲಸಗಳು ನಿರ್ವಿಘ್ನವಾಗಿ ನೆರವೇರುತ್ತೆ ಅನ್ನೋದು ಪರಿಹಾರ ಶಾಸ್ತ್ರಗಳಲ್ಲೇ ತಿಳಿಸಿರುವಂಥದ್ದು. ಪ್ರಾಧಾನ್ಯವಾಗಿ ಭಾನುವಾರದ ದಿನಗಳಲ್ಲಿ ಇವತ್ತು ತಿಳಿಸುತ್ತಿರುವ ಈ ಪರಿಹಾರಗಳನ್ನು ಮಾಡಿಕೊಂಡಾಗ ಮಾನವ ಜೀವನದಲ್ಲಿ ನೆಮ್ಮದಿ ಅನ್ನೋದು ತುಂಬಾ ದೂರದ ಮಾತು. ಅಂದರೆ ನಾವು ಪ್ರತಿಯೊಂದಕ್ಕೂ ಕೂಡ ಏನೋ ಒಂದು ನಾವು ಅಂದುಕೊಂಡಿರುವ ಕೆಲಸಗಳು ಆಗ್ತಾ ಇಲ್ಲ, ನಮ್ಮ ಕೈಯಲ್ಲಿ ದುಡ್ಡು ಸರಿಯಾಗಿ ಓಡಾಡ್ತಾ ಇಲ್ಲ, ಸಂಪಾದನೆ ಅನ್ನೋದು ಆಗ್ತಾ ಇಲ್ಲ ಅಂತ ನಾವು ಎಷ್ಟೋ ನೋವಲ್ಲಿರ್ತೀವಿ. ಆಗ ಪರಿಹಾರ ಶಾಸ್ತ್ರಗಳಲ್ಲೇ ನಮಗೆ ಇದನ್ನು ತಿಳಿಸಿರುವಂಥದ್ದು. ಭಾನುವಾರದ ದಿನಗಳಲ್ಲಿ ಯಾರು ಈ ಪರಿಹಾರಗಳನ್ನು ಮಾಡ್ಕೊಳ್ತಾರೋ ಅವರಿಗೆ ಈ ಒಂದು ಕಾರ್ಯಗಳಲ್ಲಿ ನಿರ್ವಿಘ್ನವಾಗಿ ಆ ಒಂದು ಕಾರ್ಯ ನೆರವೇರುತ್ತೆ ಅನ್ನೋದು ತಿಳಿಸಿರುವಂಥದ್ದು. ನಾವು ಎಲ್ಲಾದರೂ ಪ್ರಯಾಣ ಬೆಳೆಸುವಾಗ ಪ್ರತಿನಿತ್ಯ ನಾವು ಎಲ್ಲೋ ಹೋಗ್ತೀವಿ ಬರ್ತೀವಿ ಅನ್ನೋದು ಬೇರೆ, ಆದರೆ ಬಹಳ ಮುಖ್ಯವಾಗಿ ನಾವು ಆ ಕೆಲಸಕ್ಕೆ ಹೋಗ್ತಾ ಇದ್ದೀವಿ, ಆ ಕೆಲಸ ನಮಗೆ ಆಗಿ ಬರಬೇಕು ಅಂತ ನಾವು ಅಂದ್ಕೊಂಡಾಗ ಮನೆಯಿಂದನೇ ನೀವು ಜೋಪಲ್ಲಿ ಅಂದರೆ ನಿಮ್ಮ ವಾಲೆಟಲ್ಲಾಗಿರಬಹುದು, ಒಂದು ಪೇಪರಲ್ಲಿ ಹಾಕ್ಕೊಂಡು 2 ಲವಂಗಗಳನ್ನು ಮೊಗ್ಗಿರಬೇಕು. ಯಾವಾಗಲೂ ಅಷ್ಟೇ ನಾವು ಪರಿಹಾರಗಳನ್ನು ಮಾಡ್ಕೊಳ್ಳೋದಕ್ಕೆ ಆ ಮೊಗ್ಗಿರುವಂಥ 2 ಲವಂಗಗಳನ್ನು ನೀವು ನಿಮ್ಮ ವಾಲೆಟಲ್ಲಿ ಇಟ್ಕೊಂಡು ಇನ್ನು 2 ಬಾಯಲ್ಲಿ ಹಾಕ್ಕೊಂಡು ಸಂಕಲ್ಪ ಮಾಡಿಕೊಂಡು ಕೇಳಿಕೊಂಡು ಹೋಗಬೇಕು. ನಾವು ಹೋಗ್ತಾ ಇರುವ ಕೆಲಸ ಚೆನ್ನಾಗಿ ಆಗಿ ಬರಬೇಕು ಅಂತ. ಭಾನುವಾರ ನಾವು ದೂರ ಪ್ರಯಾಣ ಮಾಡಿದ್ರೂ ಕೂಡ ಲವಂಗಗಳನ್ನು ಬಾಯಲ್ಲಿ ಹಾಕ್ಕೊಂಡು ಹಾಗೂ ವಾಲೆಟಲ್ಲಿ ಇಟ್ಕೊಂಡು ಹೋದರೆ ಆ ಕೆಲಸಗಳು ಬೇಗ ನೆರವೇರುತ್ತೆ. ನೀವು ಎಲ್ಲಿ ಬೇಕಾದ್ರೂ, ಅಂದರೆ ನೀವು ಎಕ್ಸಾಮ್ ಬರೆಯೋಕ್ಕೆ ಹೋಗೋದು ಅಥವಾ ಇಂಟರ್ವ್ಯೂಗೆ ಹೋಗಬೇಕಾದ್ರೆ ಯಾರನ್ನಾದರೂ ದುಡ್ಡು ಕೇಳಿದರೆ ಅಥವಾ ನೀವು ನಿಮ್ಮ ಕೆಲಸದ ಮೇಲೆ ಇನ್ನಷ್ಟು ಮುಖ್ಯವಾಗಿರುವಂಥ ಕೆಲಸಗಳ ಮೇಲೆ ಹೋಗ್ತಾ ಇದ್ದೀರಾ ಅನ್ನುವಾಗ ಮರೆಯದೆ ಈ ರೀತಿಯ ಪರಿಹಾರಗಳನ್ನು ಮಾಡ್ಕೊಳ್ಳಿ. ದುಡ್ಡು ಕಾಸಿನ ವ್ಯವಹಾರಕ್ಕೆ ಹೋಗ್ತಾ ಇರಬೇಕಾದ್ರೂ ಕೂಡ ಮುಖ್ಯವಾಗಿ ಅಂತಹ ಸಂದರ್ಭಗಳಲ್ಲಿ ಮಾಡ್ಕೊಳ್ಳಿ. ಯಾಕಂದರೆ ನಾವು ಈ ವ್ಯವಹಾರಗಳನ್ನು ಮಾಡುವಾಗ ನಮಗೆ ಆಗ್ತಾ ಇದೆ, ಎಲ್ಲ ರೀತಿಯಲ್ಲೂ ಕೈಗೂಡಿದೆ ಅಂತ ನಾವು ಅಂದ್ಕೊಳ್ತೀವಿ, ಆದರೆ ಅದು ಮತ್ತೆ ಕೆಳಗಡೆ ಬಂದು ಬೀಳುತ್ತೆ. ಆ ಥರ ಮಾಡ್ಕೊಂಡು ನೋಡಿ. ಹಾಗೆ ಮನೆಯಲ್ಲಿ ಯಾವಾಗಲೂ ಅಷ್ಟೇ ಈ ಪರಿಹಾರವನ್ನು ಭಾನುವಾರದ ದಿನ ಮರೆಯದೆ ಮಾಡ್ಕೊಳ್ಳಿ. ತುಂಬಾ ನೀವು ಒಂದು ಕ್ರಮಕ್ರಮವಾಗಿ ಮನೆಯಲ್ಲಿರುವ ಎಲ್ಲ ರೀತಿಯ ಸಮಸ್ಯೆಗಳು ಕೂಡ ನಿವಾರಣೆ ಆಗುವಂಥದ್ದು. ಒಂದು ಗಾಜಿನ ಲೋಟ ನೀರು ತಗೊಳ್ಳಿ, ಅದ್ರ ತುಂಬ ನೀರನ್ನು ಇಟ್ಕೊಂಡಿದ್ದೆ. ನೀವು ಈ 3 ಲವಂಗಗಳನ್ನು ತಗೊಳ್ಬೇಕಾಗುತ್ತೆ, ಮೊಗ್ಗಿರುವಂಥ ಲವಂಗಗಳು. ಸುಮಾರು ಜನ ಅಕ್ಕ ನಮ್ಮ ಯಜಮಾನರು ಸರಿಯಾಗಿ ದುಡಿಯೋದಕ್ಕೆ ಹೋಗೋದಿಲ್ಲ ಅಕ್ಕ, ಮನೆಯಲ್ಲೇ ಇರ್ತಾರೆ ಅಥವಾ ಬೇರೆ ಕಡೆ ಹೋಗಿ ಬರ್ತಾರೆ ಅಷ್ಟೇ, ದುಡ್ಡು ತಂದು ಕೊಡೋದಿಲ್ಲ, ಸಂಪಾದನೆ ಮಾಡಿಬಿಟ್ಟು ಜವಾಬ್ದಾರಿ ವಹಿಸ್ಕೊಳ್ಳೋದಿಲ್ಲ, ಜಗಳ ಮಾಡ್ತಾ ಇರ್ತಾರೆ, ನಮಗೆ ತುಂಬ ಕಷ್ಟ ಆಗುತ್ತೆ ನಾವೊಬ್ಬರೇ ಒಂದು ಸಂಸಾರನ ನಡೆಸೋದಕ್ಕೆ, ಯಾವುದೇ ರೀತಿಯಲ್ಲೂ ಕೂಡ ಮಕ್ಕಳ ಜವಾಬ್ದಾರಿ ತಗೊಳ್ತಾ ಇಲ್ಲ, ನಮ್ಮ ಮೇಲೆ ಅವ್ರಿಗೆ ಪ್ರೀತಿ ಇದ್ದರೂ ಕೂಡ ಆ ಥರ ಮಾಡ್ತಾ ಇಲ್ಲ ಅಂತ ಸುಮಾರು ಜನ ನೀವು ಕಷ್ಟನ ಹೇಳ್ಕೊಳ್ತೀರಲ್ವ. ಹಾಗೂ ನಿಮಗೂ ಕೂಡ ನಾನಾ ರೀತಿಯ ಸಮಸ್ಯೆಗಳು ಅನ್ನೋದು ಇರುತ್ತೆ. ಹೆಣ್ಮಕ್ಳು ಅಂದರೆ ಒಂಥರ ಕಷ್ಟದ ಜೊತೆನೇ ಹುಟ್ಟಿದೀವಿ ಅನ್ನೋ ಥರ ಸ್ನೇಹಿತರೆ. ಯಾಕಂದರೆ ಕಷ್ಟ ಇವ್ರ ಜೊತೆನೇ ಇರಬೇಕು ಅನ್ನೋ ಥರ ಕೂಡ ಒಂದು ಮೈಂಡ್ಸೆಟ್ ಇದ್ಬಿಡುತ್ತೆ ಎಷ್ಟೋ ಜನಕ್ಕೆ. ಆದರೆ ಕಷ್ಟ ಅನ್ನೋದು ಎಲ್ರಿಗೂ ಒಂದೇ ಥರನೇ, ಹೆಣ್ಮಕ್ಳಾಗಿರಬಹುದು ಗಂಡ್ಮಕ್ಳಾಗಿರಬಹುದು. ಆದರೆ ಹೆಣ್ಮಕ್ಳೇ ಯಾಕೆ ಜಾಸ್ತಿ ಸಹಿಸ್ಕೊಂಡಿರಬೇಕು? ಹೆಣ್ಮಕ್ಳು ಒಂದು ತಾಳ್ಮೆಗೆ ಪ್ರತಿರೂಪ ಅಂತ ಹೇಳ್ತೀವಿ. ಆದರೆ ತಾಳ್ಮೆಗೂ ಕೂಡ ಒಂದು ಮಿತಿ ಅನ್ನೋದು ಇರುತ್ತೆ. ಅವ್ರಿಗೂ ಕೂಡ ನೋವುಗಳಾಗಬಾರ್ದು. ಎಲ್ಲ ರೀತಿಯ ಸಮಸ್ಯೆಗಳನ್ನು ಅವರು ಒಂದು ಬ್ಯಾಲೆನ್ಸ್ಡ್ ಆಗಿ ಆ ಸಮಸ್ಯೆಗಳನ್ನು ಎಷ್ಟು ಹೊತ್ಕೊಂಡು ಹೋಗ್ತಾ ಇದ್ರೂ ಕೂಡ ಮನೆಯನ್ನು ಸಮತೋಲನದಲ್ಲಿ ನಡ್ಸ್ಕೊಂಡು ಹೋಗ್ತಾರೆ. ಅಂಥ ಹೆಣ್ಮಕ್ಳು ಕೂಡ ನೀವು ಈ ಪರಿಹಾರನ ಮಾಡ್ಕೊಳ್ಳಿ. 3 ಲವಂಗಗಳನ್ನು ಆ ಗ್ಲಾಸಲ್ಲಿ ಹಾಕ್ಬಿಟ್ಟು ಕೈಯಲ್ಲಿ ಇಟ್ಕೊಳ್ಳಿ. ಮೊದಲು ಸಂಕಲ್ಪ ಮಾಡ್ಕೊಳ್ಳಿ. ನಿಮಗಿರುವ ಎಷ್ಟೋ ಕಷ್ಟ, ನೋವು, ಈ ಸಮಸ್ಯೆಗಳನ್ನೆಲ್ಲ ಗಾಜಿನ ಲೋಟದಲ್ಲಿ ನೀರು ತುಂಬಿಸ್ಕೊಂಡಾಗ ಸ್ನೇಹಿತರೆ, ನಿಮಗೆ ಇದು ನಿಜವಾಗ್ಲೂ
ಗಾಜಿನ ಲೋಟ, ಅದರಲ್ಲಿ ತುಂಬಿಸುವ ನೀರು ಎಷ್ಟು ಶಕ್ತಿ ಇರುತ್ತೆ ಅನ್ನೋದು ಯಾರು ಮಾಡ್ಕೊಳ್ತಾ ಇರ್ತಾರೆ ನೋಡಿ, ಅವ್ರಿಗೆ ಮಾತ್ರ ಗೊತ್ತಿರುತ್ತೆ ಸ್ನೇಹಿತರೆ. ಸುಮಾರು ಜನಕ್ಕೆ ಎಷ್ಟೋ ಆರೋಗ್ಯ ಸಮಸ್ಯೆಗಳು ಬೇಗನೆ ಹಠಾತ್ತಾಗಿ ಬಂದುಬಿಡುತ್ತೆ. ನಾವು ಹಾಸ್ಪಿಟ್ಲಿಗೆ ಹೋಗೋದಕ್ಕೂ ಆಗೋದಿಲ್ಲ, ಹಾಗೆ ಮನೆಯಲ್ಲೂ ಇರೋದಕ್ಕಾಗೋದಿಲ್ಲ. ಅಂಥ ಸಂದರ್ಭಗಳಲ್ಲಿ ನೀವೊಂದು ಗಾಜಿನ ಲೋಟವನ್ನು ತಗೊಳ್ಳಿ. ಸ್ವಲ್ಪ ಸೋಂಪಿರುತ್ತಲ್ವ, ಸೋಂಪು ಕಾಳು, ಅದನ್ನು ಕೈಯಲ್ಲಿ ಇಟ್ಕೊಂಡ್ಬಿಟ್ಟಿದೆ. ಏನಾದರೂ ಅಕಸ್ಮಾತ್ ನಿಮಗೆ ಈ ಒಂದು ಆರೋಗ್ಯ ಸಮಸ್ಯೆಗಳು ಏರುಪೇರು ಈ ರೀತಿ ಆದಾಗ ನೀವು ಆ ಒಂದು ಕೈಯಲ್ಲಿಟ್ಕೊಂಡಿರುವ ಸೋಂಪು ಕಾಳನ್ನು ಸಂಕಲ್ಪ ಮಾಡಿಕೊಂಡು ಹೇಳ್ಕೊಳ್ತಾ ಈ ನೀರನ್ನು ಕುಡೀರಿ. ಗೊತ್ತಾಗುತ್ತೆ ನಿಮಗೆ ಒಂದೇ ನಿಮಿಷದಲ್ಲಿ ಎಷ್ಟು ಬೇಗ ರಿಸಲ್ಟ್ ಕೊಡುತ್ತೆ, ಅಷ್ಟು ಶಕ್ತಿ ಇರುತ್ತೆ ಗಾಜಿನ ಲೋಟಕ್ಕೆ. ಅದಕ್ಕೋಸ್ಕರನೇ ನಾನು ಹೇಳ್ತಾ ಇರುವಂಥದ್ದು, ನಾವು ದುಡ್ಡು ಕಾಸಿನ ವಿಚಾರದಲ್ಲಿ ತುಂಬಾ ಕಷ್ಟಪಟ್ಬಿಟ್ಟಿದ್ದೀವಿ, ಸಾಲ ಜಾಸ್ತಿ ಇದೆ ಅಕ್ಕ ನಮಗೆ ಅಂತ ಹೇಳುವಂಥವರು ಸತತವಾಗಿ ಪ್ರತಿದಿನ ಈ ಪರಿಹಾರವನ್ನು, ಏಕೆಂದರೆ ಇದೇನು ನಮಗೇನು ಹೊರಗಡೆಯಿಂದ ದುಡ್ಡು ತಗೊಂಡು ಬಂದು ಅಥವಾ ಸಾಲ ಮಾಡಿ ನಾವು ಸಮಸ್ಯೆಗಳಿಗೆ ಬಗೆಹರಿಸ್ಕೊಳ್ಳೋದಕ್ಕೆ ಮಾಡ್ತಾ ಇಲ್ಲ. ಒಂದು ಮಾರ್ಗನ ಇರುವಂಥ ಕಷ್ಟಗಳನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಮನೆಯಲ್ಲೇ ಮಾಡಿಕೊಳ್ಳುವ ಸುಲಭ ವಿಧಾನ. ಇದಕ್ಕಿಂತ ಕೂಡ ನಮಗೆ ಕಡಿಮೆ ಒಂದು ಪರಿಹಾರಗಳು ಅನ್ನೋದು ಸಿಗೋದು ತುಂಬಾ ರೇರ್ ಆಗಿರುತ್ತೆ ಸ್ನೇಹಿತರೆ. ಇದನ್ನು ನೀವು ಅಳವಡಿಸ್ಕೊಳ್ಳಿ ಪ್ರತಿನಿತ್ಯ ಮಾಡ್ಕೊಳ್ಬೇಕಾದ್ರೆ. ಲವಂಗಗಳನ್ನು ಕೈಯಲ್ಲಿ ಇಟ್ಕೊಂಡಿದ್ದೆ ನೀರು ತುಂಬಿಸ್ಕೊಂಡಿರ್ತೀರಲ್ವ, ಸಂಕಲ್ಪ ಮಾಡಿಕೊಂಡು ಮುಷ್ಟಿ ಮಾಡಿಬಿಟ್ಟು ಕೈಯನ್ನು ನೀವು ಆಮೇಲೆ ಅದನ್ನು ನೀರಲ್ಲಿ ಹಾಕ್ಬಿಡಿ. ನೀರಲ್ಲಿ ಹಾಕ್ಬಿಟ್ಟು ಯಾರಿಗೆ ಜಾಸ್ತಿ ಸಮಸ್ಯೆಗಳಿರುತ್ತೆ ನೋಡಿ, ಅವರು ತಲೆಯ ಸುತ್ತ 7 ಬಾರಿ ಸುತ್ತಕೊಳ್ಬೇಕು. ಕ್ಲಾಕ್ ವೈಸ್ ಮಾತ್ರ ಸುತ್ಕೊಳ್ಳಿ. ಸುತ್ತಬಿಟ್ಟು ಅದನ್ನು ನೀವು ಕರೆಕ್ಟಾಗಿ ಒಂದು ನಿಮ್ಮ ಮನೆಯಲ್ಲೇ ಯಾರು ಅದನ್ನು ನೋಡಬಾರ್ದು ಮತ್ತು ಅದನ್ನು ಹೋಗಿ ಮುಟ್ಟಬಾರ್ದು. ಆ ಥರ ನೀವು ಆ ಒಂದು ಜಾಗದಲ್ಲಿ ಈ ಲೋಟವನ್ನು ಇಟ್ಬಿಡಿ. ಇಟ್ಟಾಗ ಅದು ನಿಮ್ಮ ಮನೆಯಲ್ಲಿ ಹಾಗೂ ನಿಮ್ಮ ಮನಸ್ಸಲ್ಲಿ ಏನು ಆ ಒಂದು ನೆಗೆಟಿವಿಟಿ ಇರುತ್ತಲ್ವ, ಅದನ್ನೆಲ್ಲ ಎಳ್ಕೊಳ್ಳುತ್ತೆ. ನಮ್ಮ ಮನಸ್ಸಲ್ಲಿ ನೆಗೆಟಿವಿಟಿ ಅಂದರೆ ನಾವು ಕೆಟ್ಟ ಆಲೋಚನೆಗಳು, ಅಂದರೆ ಒಂದು ಪಾಸಿಟಿವ್ ಆಗಿ ಅಲ್ಲದೆ ನಮಗೆ ಈ ಕೆಲಸ ಆಗೋದಿಲ್ಲ, ನಮ್ಮ ಕೈಯಲ್ಲಿ ಏನೂ ನಡೆಯೋದಿಲ್ಲ, ಈ ರೀತಿ ನಾವು ಏನೋ ಅಂದ್ಕೊಳ್ತೀವಲ್ವ, ಅದೇ ನೆಗೆಟಿವಿಟಿ. ಅದನ್ನು ಮೊದಲು ಹೇಳ್ಕೊಳ್ಳುತ್ತೆ. ಮನೆಯಲ್ಲಿರುವ ಕೆಟ್ಟ ಶಕ್ತಿಗಳನ್ನು ಹೇಳ್ಕೊಂಡಾಗ ಈ ಪರಿಹಾರಗಳನ್ನು ನಾವು ಮಾಡಿಕೊಂಡಾಗ ಮಾತ್ರ ನಮಗೆ ಸಕ್ಸಸ್ಸು ಅನ್ನೋದು ಆಗುತ್ತೆ. ಮೊದಲು ಮನೆ, ನಮ್ಮ ಮನಸ್ಸಲ್ಲಿ ಇರುವಂಥ ನೆಗೆಟಿವಿಟಿನ ಯಾವಾಗ ನಾವು ಖಾಲಿ ಮಾಡ್ತೀವೋ ಆಗ ಈ ಸಣ್ಣ ಪರಿಹಾರಗಳು ಕೂಡ ದೊಡ್ಡ ಪರಿವರ್ತನೆಯಾಗಿ ಇರುತ್ತೆ. ಇದನ್ನು ಮಾಡ್ಕೊಂಡು ನೋಡಿ. ಲವಂಗಗಳನ್ನು ಎಲ್ಲಾದರೂ ಹೋಗುವಾಗ ಯಾವ ಥರ ತಗೊಂಡೋಗ್ಬೇಕು ಮತ್ತು ಮನೆಯಲ್ಲೇ ಯಾವ ಥರ ಇದನ್ನು ಚಿಕ್ಕ ಮಕ್ಕಳು ಅಂದರೆ ನಿಮ್ಮ ಮನೆಯಲ್ಲಿ ಮಕ್ಕಳು ಓದ್ತಾ ಇರ್ತಾರಲ್ವ, ಸ್ಕೂಲು ಕಾಲೇಜು, ಅವರು ಕೂಡ ನಿಮ್ಮ ಜೊತೆ ಸರಿಯಾಗಿ ನಡೆಸ್ಕೊಳ್ತಾ ಇರೋದಿಲ್ಲ, ಅಂದರೆ ನೀವು ಹೇಳುವಂಥ ಬುದ್ಧಿವಾದವನ್ನು ಸರಿಯಾಗಿ ಕೇಳಿಸ್ಕೊಳ್ಳೋದಿಲ್ಲ, ಒಂದು ಡಿಸಿಪ್ಲಿನ್ ಆಗಿ ಇರೋದಿಲ್ಲ ಅಂತ ನಿಮ್ಗೆ ಅನ್ನಿಸ್ತಾ ಇದ್ದರೆ ಅವ್ರಿಗೂ ಕೂಡ ನೀವು ಈ ಥರ ಮಾಡಬಹುದು. ಅಂದರೆ ಲವಂಗಗಳನ್ನು ತಗೊಂಡಿದ್ದೆ ಅವ್ರಿಗೆ ಒಳ್ಳೆಯದಾಗಲಿ ಅಂತ ಕೇಳಿಕೊಂಡು ನೀರಲ್ಲಿ ಹಾಕ್ಬಿಟ್ಟು ನೀವು ಅವ್ರಿಗೆ ದೃಷ್ಟಿ ಅಂದರೆ 7 ಬಾರಿ ಕ್ಲಾಕ್ ವೈಸ್ ತೆಗೆದುಬಿಟ್ಟು ಆಮೇಲೆ ಅದನ್ನು ಒಂದು ಸ್ವಲ್ಪ ಸಮಯದವರೆಗೂ ಇಡಬೇಕು ಅಷ್ಟೇ. ಆಮೇಲೆ ತಗೊಂಡೋಗ್ಬಿಟ್ಟಿದ್ದೆ ಒಂದು 10-15 ನಿಮಿಷ ಇಟ್ಟರೆ ಸಾಕಾಗುತ್ತೆ. ಅದನ್ನು ತಗೊಂಡೋಗಿ ಯಾರು ತುಳಿದೇ ಇರುವ ಗಿಡಗಳ ಹತ್ರ ಅಥವಾ ಒಂದು ಪ್ರದೇಶದಲ್ಲಿ ನೀವು ಚೆಲ್ಲಿಬಿಡಿ. ಚರಂಡಿ ಏನಾದರೂ ಇದ್ದರೂ ಕೂಡ ಚೆಲ್ಲಿಬಿಡಬಹುದು, ತೊಂದರೆ ಇಲ್ಲ. ಯಾಕಂದರೆ ನೆಗೆಟಿವಿಟಿನ ತೊಲಗಿಸ್ತಾ ಇರುವಂಥ ಪರಿಹಾರ ಆಗಿರೋದ್ರಿಂದ ಚರಂಡಿಗೆ ಹಾಕೋದು ನಮಗೇನು ಕಷ್ಟ ಆಗೋದಿಲ್ಲ. ಈ ಪರಿಹಾರವನ್ನು ನೀವು ಭಾನುವಾರ, ಇದು ಮಾಘ ಮಾಸದ ಕಡೆಯ ಭಾನುವಾರ ಆಗಿರೋದ್ರಿಂದ ಅತೀತ ಶಕ್ತಿಗಳನ್ನು ಹೊಂದಿರುತ್ತೆ, ಅದಕ್ಕೋಸ್ಕರ ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಇದನ್ನು ಪ್ರತಿನಿತ್ಯ ಮಾಡ್ಕೊಳ್ಬಹುದಾ ಅನ್ನೋದು ಕೂಡ ಅನ್ನಿಸಿದ್ರೆ ನಿಮಗೆ ಮಾಡ್ಕೊಳ್ಳಿ, ಒಳ್ಳೆಯದಾಗಲಿ.
ಮತ್ತೊಂದು ಪರಿಹಾರ, ಬೆಳ್ಳುಳ್ಳಿ ಎಸಳು ಒಂದು ಮಾತ್ರ, ಒಟ್ಟೇನು ತೆಗಿಬಾರ್ದು, ಮೇಲೆ ಇರುವಂಥ ಸಿಪ್ಪೆನ ತೆಗಿಬೇಡಿ. ಒಂದು ಎಸಳನ್ನು ತಗೊಂಡಿದ್ದೆ, 1 ರೂಪಾಯಿ ಕಾಯಿನನ್ನು ತಗೊಂಡು ನಿಮ್ಮ ಕೈಯಲ್ಲಿಟ್ಕೊಂಡು ನಿಮಗಿರುವ ಸಾಲದ ಸಮಸ್ಯೆ, ಆರೋಗ್ಯ ಸಮಸ್ಯೆ, ಮನೆಯಲ್ಲಿರುವ ತೊಂದರೆಗಳನ್ನು ಅದು ಯಾವುದೇ ರೀತಿಯ ಇರಬಹುದು, ಅದನ್ನು ಕೇಳ್ಕೊಳ್ತಾ ಇದನ್ನು ನೀವು ಒಂದು ಕವರಲ್ಲಿ, ಒಂದು ಪೇಪರಲ್ಲೋ ಫೋಲ್ಡ್ ಮಾಡಿಬಿಟ್ಟಿದ್ದೆ ನಿಮ್ಮ ತಲೆದಿಂಬಿನ ಕೆಳಗೆ ಇಟ್ಕೊಳ್ಳಿ. ಈ ರೀತಿ ನೀವು 3 ದಿನ ಇಟ್ಕೊಂಡು ಮಾಡ್ಕೊಂಡು ನೋಡಿ, ನಿಮ್ಮ ಕಷ್ಟಗಳು ಬೇಗನೆ ನಿವಾರಣೆ ಆಗುತ್ತೆ. 3 ದಿನ ಆದಮೇಲೆ ಆ 1 ರೂಪಾಯಿಯನ್ನು ಯಾರಿಗಾದ್ರೂ ದಾನ ಕೊಡಿ. ಇನ್ನು ಆ ಎಸಳನ್ನು ಪೇಪರ್ ಸಮೇತ ತೆಗೆದುಬಿಟ್ಟು ಯಾರು ತುಳಿದೇ ಇರುವ ಪ್ರದೇಶದಲ್ಲಿ ಬಿಸಾಡಿ. ಈ ಥರ ಪರಿಹಾರಗಳನ್ನು ಭಾನುವಾರದ ದಿನಗಳಲ್ಲಿ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿ ವರ್ಕೌಟ್ ಆಗುತ್ತೆ ಅಂತ ಹೇಳ್ತೀನಿ. ಈ ಸುಲಭವಾದ ವಿಧಾನ ಎಲ್ರಿಗೂ ಚೆನ್ನಾಗಿ ಒಳ್ಳೆಯದಾಗಲಿ ಅಂತ ಇಷ್ಟೇ ಸುಲಭವಾಗಿ ಎಲ್ರಿಗೂ ಧನ್ಯವಾದಗಳು.